ನಂಬಿಕೆ ಎಂದರೆ ಕತ್ತಲಿನ ಮಧ್ಯೆ ದಾರಿ ಕಾಣದಿದ್ರೂ ಬೆಳಕಿದೆ ಎಂಬ ಭಾವನೆಯೊಂದಿಗೆ ಮುನ್ನಡೆಯುವ ಶಕ್ತಿ. ನಂಬಿಕೆ ಎಂಬುದು ಸಾಧ್ಯತೆಗಳ ಗಡಿಗಳನ್ನು ವಿಸ್ತರಿಸುವ ಮಾಂತ್ರಿಕ ಶಕ್ತಿ. ಜೀವನದಲ್ಲಿ ಕೆಲವೊಮ್ಮೆ ಎಲ್ಲವೂ ನಮ್ಮ ವಿರುದ್ಧವೇ ಹೋಗುವಂತೆ ಕಾಣಿಸುತ್ತೆ. ಆದರೆ ಆ ಸಮಯದಲ್ಲೂ ನಂಬಿಕೆಯೇ ನಮ್ಮ ಕೈ ಹಿಡಿದು ಮುಂದೆ ನಡೆಸುತ್ತೆ. ನಂಬಿಕೆ ಇಲ್ಲದೆ ಯಾವ ಮಹಾನ್ ಸಾಧನೆಯೂ ಸಾಧ್ಯವಿಲ್ಲ. ನೀವು ನಿಮ್ಮ ಕನಸುಗಳನ್ನೇ ನಂಬದೇ ಇದ್ರೆ ಇತರರು ಅದನ್ನ ಹೇಗೆ ನಂಬ್ತಾರೆ? ನಂಬಿಕೆ ಇರೋದಾದ್ರೆ ಅಸಾಧ್ಯವಾದದ್ದು ಕೂಡ ಸಾಧ್ಯವೆನಿಸೋಕೆ ಶುರುವಾಗುತ್ತೆ. ಆದ್ರೆ ನಂಬಿಕೆ ಇಲ್ಲದೆ ಸರಳ ಹೆಜ್ಜೆಯು ಕಠಿಣವಾಗಿ ಕಾಣಿಸುತ್ತೆ. ಇತರರು ನಿಮ್ಮನ್ನ ಅನುಮಾನಿಸಿದ್ರು ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡಾಗ್ಲೇ ನಿಜವಾದ ಬೆಳಕು ಪ್ರಾರಂಭವಾಗುತ್ತೆ. ನಂಬಿಕೆ ಇರೋರು ಮಾತ್ರ ಜೀವನದ ಅಂಧಕಾರವನ್ನ ಭೇದಿಸಿ ಬೆಳಕಿನತ್ತ ಸಾಕ್ತಾರೆ. ನೈತಿಕತೆ ಇರೋರಿಗೆ ಶತ್ರುಗಳಿರಬಹುದು, ಆದ್ರೆ ನೈತಿಕತೆ ಇಲ್ಲದವರಿಗೆ ನಿಜವಾದ ಮಿತ್ರರೂ ಇರೋದಿಲ್ಲ. ನೈತಿಕತೆ ಅಂದ್ರೆ ಸತ್ಯ ಮತ್ತು ಧರ್ಮದ ಮಾರ್ಗದಲ್ಲಿ ಅಚಲವಾಗಿ ನಡೆಯೋ ಶಕ್ತಿ. ನೈತಿಕತೆಯೊಂದಿಗೆ ಬದುಕೋರು ಕೆಲವೊಮ್ಮೆ ಹೀನಾಯ ತೊಂದರೆಗಳನ್ನು ಅನುಭವಿಸ್ತಾರೆ. ಏಕೆಂದರೆ ಈ ಜಗತ್ತಿನಲ್ಲಿ ಮೋಸ, ಲೋಭ ಮತ್ತು ಸ್ವಾರ್ಥ ಹೆಚ್ಚಾಗಿದೆ. ಆದ್ರೆ ಅವರ ಅಂತಃಕರಣದ ಶಕ್ತಿ ಮತ್ತು ಆತ್ಮವಿಶ್ವಾಸ ಸದಾ ಅವರ ರಕ್ಷಣೆ ಮಾಡುತ್ತೆ. ನೈತಿಕತೆ ಇಲ್ಲದವರು ಬಹಳಷ್ಟು ಸಾಧಿಸಿದಂತೆ ಕಾಣಬಹುದು, ಆದ್ರೆ ಆತ್ಮಶಾಂತಿಯ ಕೊರತೆಯಿಂದ ಅವರ ಬದುಕು ಅರ್ಥವಿಲ್ಲದ ಹಾಳೆಯಂತೆ ಖಾಲಿಯಾಗಿರುತ್ತೆ. ದ್ರೋಣಾಚಾರ್ಯರು ತಮ್ಮ ಶಿಷ್ಯನಿಗೆ ಮೋಸ ಮಾಡಿ ಏನ್ ಸಾಧಿಸಿದ್ರು? ಕೌರವರು ಅಧರ್ಮದ ಹಾದಿಯಲ್ಲಿ ಗೆಲ್ಲೋದಕ್ಕೆ ನೋಡಿದ್ರು, ಆದ್ರೆ ಕೊನೆಗೆ ಧರ್ಮದ ಹಾದಿಯಲ್ಲಿರೋ ಪಾಂಡವರಿಗೆ ಜಯ ಸಿಕ್ತು. ನೈತಿಕತೆ ಶಾಶ್ವತ. ಮೋಸ, ಭ್ರಷ್ಟತೆ ಮತ್ತು ಅಸತ್ಯ ತಾತ್ಕಾಲಿಕ ಛಾಯೆಗಳಂತೆ, ಒಂದಲ್ಲ ಒಂದು ದಿನ ಅವು ಮಾಯವಾಗ್ತವೆ. ಹಾಗಾಗಿ ನಿಮ್ಮ ನೈತಿಕತೆಯ ಮೇಲೆ ನಂಬಿಕೆ ಇಡಿ. ಅದೇ ನಿಮ್ಮ ಅಸ್ತ್ರ, ಅದೇ ನಿಮ್ಮ ರಕ್ಷಣೆ.